ಲಲಿತಾ ಸಹಸ್ರನಾಮದ 4, 5 ಮತ್ತು 6ನೇ ಶ್ಲೋಕಗಳ ಅರ್ಥವನ್ನು ಹೇಳ್ತೀನಿ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿಯಾಗಿರುವಂಥ ಲಲಿತಾ ಪರಮೇಶ್ವರಿಗೆ ವಂದಿಸೋಣ. 4ನೇ ಶ್ಲೋಕ. ಚಂಪಕಾಶೋಕ ಪುನ್ನಾಗ ಸೌಗಂಧಿ ಕಲಸತ್ಕಚ ಕುರುವಿಂದ ಮನಿಶ್ರೇಣಿ ಕನತ್ಕೋಟೀರ ಮಂಡಿತ. ಆ ಮಹಾಲಕ್ಷ್ಮಿ ಮಹಾತಾಯಿ ಚಂಪಕ, ಅಶೋಕ, ಪುನ್ನಾಗ ಮತ್ತು ಸೌಗಂಧಿಕ ಈ ಥರ ಮುಂತಾದ ಹೂಗಳನ್ನು ಆ ತಾಯಿ ಧರಿಸಿರ್ತಾಳೆ. ಕುರುವಿಂದ ಮನಿಶ್ರೇಣಿ ಕನತ್ಕೋಟೀರ ಮಂಡಿತ ಅಂತಂದ್ರೆ ಆ ತಾಯಿ ತಳತಳಿಸಿರುವಂಥ ಮಣಿಗಳನ್ನು, ಪದ್ಮರಾಗದ ಮಣಿಗಳನ್ನು ಆ ತಾಯಿ ಕಿರೀಟವನ್ನು ಧರಿಸಿರ್ತಾಳೆ. ಕಿರೀಟದಲ್ಲಿ ಪದ್ಮರಾಗದ ಮಣಿಗಳನ್ನು ಆ ತಾಯಿ ಧರಿಸಿರ್ತಾಳೆ. 5ನೇ ಶ್ಲೋಕ. ಅಷ್ಟಮಿ ಚಂದ್ರ ವಿಭ್ರಾಜ ದಲಿಕಸ್ಥಲ ಶೋಭಿತ ಮುಖಚಂದ್ರ ಕಲಂಕಾಭ ಮೃಗನಾಭಿ ವಿಶೇಷಕ. ಆ ತಾಯಿ ಏನು ಮಾಡಿರ್ತಾಳೆ? ಅಷ್ಟಮಿ ಚಂದ್ರ, ಅರ್ಧ ಚಂದ್ರನಂತೆ ಸುಂದರವಾಗಿರುವಂಥ ಹಣಿಯನ್ನು ಆ ತಾಯಿ ಹೊಂದಿರ್ತಾಳೆ. ಮುಖಚಂದ್ರಕ ಲಂಕಾಭ ಮೃಗನಾಭಿ ವಿಶೇಷಕ. ಆ ತಾಯಿ ಚಂದ್ರನಲ್ಲಿರುವ ಚುಕ್ಕಿಯಂತೆ ತನ್ನ ಹಣಿಯ ಮಧ್ಯದಲ್ಲಿ ಒಂದು ಕಸ್ತೂರಿ ಚುಕ್ಕಿಯನ್ನು ಆ ತಾಯಿ ಹೊಂದಿರ್ತಾಳೆ. 6ನೇ ಶ್ಲೋಕ. ವದನಸ್ಮರ ಮಾಂಗಲ್ಯ ಗ್ರಹ ತೋರಣ ಚಿಲ್ಲಿಕ ವಕ್ತ್ರಲಕ್ಷ್ಮೀ ಪರಿವಾಹ ಚಲನ್ಮೀನಾಬಲೋಚನ. ಆ ತಾಯಿ ನಾವು ಒಂದು ಮಂಗಳ ಕಾರ್ಯವನ್ನು ಮಾಡಬೇಕಾದ್ರೆ ಮನೆಗೆ ತೋರಣವನ್ನು ಕಟ್ತೇವೆ. ಅದರಂತೆ ಆ ತಾಯಿಯ ಮಂಗಳವಾದಂಥ ಮುಖದಲ್ಲಿ ಸುಂದರವಾಗಿರುವಂಥ ಹುಬ್ಬುಗಳನ್ನು ಆ ತಾಯಿ ಹೊಂದಿರ್ತಾಳೆ. ವಕ್ತ್ರಲಕ್ಷ್ಮಿ ಪರಿವಾಹ ಚಲನ್ಮಿ ನಾಭಲೋಚನ ಅಂತಂತಂದ್ರೆ ತಿಳಿಯಾಗಿರುವಂಥ ನೀರಿನಲ್ಲಿ ಮೀನುಗಳು ಹೆಂಗೆ ಸುಂದರವಾಗಿ ಕಾಣ್ತಿರ್ತಾವೆ ನೋಡು, ಆ ಥರ ಆ ತಾಯಿ ಮೀನಿನಂತೆ ಸುಂದರವಾಗಿರುವ ಕಣ್ಣುಗಳನ್ನು ಆ ತಾಯಿ ಹೊಂದಿರ್ತಾಳೆ. 3 ಶ್ಲೋಕಗಳು. ನೀನೊಬ್ಬ ನೋಡ ನೀರಲು ಜಗವೆಲ್ಲ ಎದುರಾಗಿ, ಭಯವೇನೋ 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 ಗುರುವೇ, ನೀನೊಬ್ಬ ನಿಲ್ಲದಿರೆ ಜಗವೆಲ್ಲ ಜೊತೆಯಾಗಿ, ಸುಖವೇನೋ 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 ಪ್ರಭುವೇ. ಆ ಆದಿಶಕ್ತಿ ಜಗನ್ಮಾತೆ ಲಲಿತಾ ಪರಮೇಶ್ವರಿ ನಮ್ಮೆಲ್ಲರ ಜೊತೆ ಒಳಗಿತ್ತಂದು ಇದ್ಲಂದ್ರೆ ನಮಗೆ ಬೇಕಾದಂಥ ಕಷ್ಟ ಕಾರ್ಪಣ್ಯಗಳನ್ನು ಬಂದ್ರೂ ಆ ತಾಯಿ ಸಲೀಸಾಗಿ ನಮ್ಮನ್ನು ಆ ಕಷ್ಟದಿಂದ ಪಾರು ಮಾಡೇ ಮಾಡ್ತಾಳೆ. ಅಂಥ ಶಕ್ತಿ ಆ ಜಗನ್ಮಾತೆ ಲಲಿತಾ ಪರಮೇಶ್ವರಿಗೆ ಐತಿ. ಹೀಗಾಗಿ ಪ್ರತಿ.